ಆ, ನಮಸ್ತೆ ಸರ್. ನನ್ನ ಆ, ಆ, ಪಾತ್ರದ ಹೆಸರು ಜಾನಕಿ ಅಂತ, ಇನ್ಸ್ಪೆಕ್ಟರ್ ಜಾನಕಿ ಅಂತ. ಕುಂಭಸಂಭವ ಅಂದರೆ ನಮ್ಮ ಸಿನಿಮಾದಲ್ಲಿ ನಾನು ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ. ಸೊ ಇದು ಭ್ರೂಣ ಹತ್ಯೆ ಒಂದು ವಿಷಯದ ಸುತ್ತ ನಡೆಯುವಂಥ ಕಥೆ. ಸೊ ಈ ಕಥೆಯಲ್ಲಿ ಕೆಲವೊಂದು ಸಲ ಅಪರಾಧಗಳು ನಡೆದಾಗ ಸಮಾಜದಲ್ಲಿ ಅಪರಾಧದ ಸುತ್ತ ಒಂದು ಕಾರಣಗಳಿರುತ್ತೆ, ಅದರದ್ದೇ ಆದ ಒಂದು ಏನಕ್ಕೆ ಆಗ್ತಾ ಇದೆ ಅಪರಾಧ ಅನ್ನೋದಿರುತ್ತೆ. ಸೊ ಏನಕ್ಕೆ ಆಗ್ತಿದೆ ಆ, ಅನ್ನೋದ್ರ ಬಗ್ಗೆ ಈ ಸಿನಿಮಾ ಹೇಳ್ತಾ ಹೋಗುತ್ತೆ. ಯಾರ್ಯಾರು ಭಾಗಿಯಾಗಿದ್ರು, ಏನು ಎತ್ತ. ಏಕೆಂದರೆ ಸಮಾಜದ ವ- ಪ್ರತಿಯೊಂದು ಅಂಗಗಳು ಆ, ಅಪರಾಧಕ್ಕೆ ಅದು ಅಂದರೆ ಹೌದು ಹೌದು ಅಂಟ್ಕೊಂಡಿರುತ್ತೆ. ಸೊ ಗಿರಿಜಾ ಅದನ್ನು ಹೇಗೆ ಭೇದಿಸ್ತಾಳೆ ಮತ್ತು ಈ ಅಪರಾಧ ಆಗಿರುವಂಥ ಯಾರಿಂದ ಆಗಿದೆ ಅನ್ನೋದಕ್ಕೆ ಅನ್ನೋದ್ರ ಬಗ್ಗೆ ಆ, ತರ್ಕಿಸಿ ಹೆಂಗೆ ಅವಳು ಏನು ಶಿಕ್ಷೆ ಕೊಡಿಸ್ತಾಳೆ ಅನ್ನೋದು ಕ್ಯಾರೆಕ್ಟರ್, ಆ ಥರದ ಒಂದು ಕ್ಯಾರೆಕ್ಟರ್ನ ನಾನು ಪ್ಲೇ ಮಾಡಿದ್ದೀನಿ ಸರ್.
ಓಕೆ, ಈಗ ಭೀಮಾ ಚಿತ್ರಕ್ಕೆ ಎಂಟ್ರಿ ಕೊಡೋಕ್ಕೂ ಮೊದಲು ನಿಮ್ಮ ಲೈಫು, ಚಿತ್ರಕ್ಕೆ ಎಂಟ್ರಿ ಕೊಟ್ಟ ಮೇಲೆ ನಿಮ್ಮ ಲೈಫು ಏನು ಬದಲಾವಣೆ ಆಗ್ತದೆ, ಯಾವ ರೀತಿ ರೆಕಗ್ನೈಸ್ ಮಾಡ್ತಾ ಇದ್ದಾರೆ ಜನ?
ಒಂದು ಮೇಜರ್ ಬದಲಾವಣೆ, ಭೀಮಾಗೂ ಮೊದಲು ನಾನು ಆ, ರಂಗಭೂಮಿಯಲ್ಲಿ ಆ, ತೊಡಗಿಸ್ಕೊಂಡಿದ್ದೆ. ಸೊ ಈ ಇನ್ನು ಈಗ ಆಫ್ಟರ್ ಭೀಮಾ ಏನು ಅಂತಂದರೆ ಸಿನಿಮಾಗಳಲ್ಲಿ ಜಾಸ್ತಿ ಒಂದಷ್ಟು ಸಿನಿಮಾಗಳಲ್ಲಿ ನಾನು ಬ್ಯುಸಿ ಇರೋದ್ರಿಂದ ಥಿಯೇಟ್ರಿಗೆ ನಾನು ಹೆಚ್ಚು ಸಮಯನ ಕೊಡೋಕ್ಕಾಗ್ತಿಲ್ಲ. ಅದೊಂದು ಮೇಜರ್ ಬದಲಾವಣೆ. ಅದೆಲ್ಲ ಬಿಟ್ಟರೆ ಇನ್ನೇನು ಅಷ್ಟು ಬದಲಾವಣೆ ಅಂತ ಅನ್ನಿಸ್ತಾ ಇಲ್ಲ. ಜನರ ಪ್ರೀತಿ. ಸೊ ರಂಗಭೂಮಿಯಲ್ಲಿ ನಾನು ಪಾತ್ರ ಗೆದ್ದಾಗ ನನ್ನನ್ನು ಒಂದು ನೂರು ಜನ ಪ್ರೀತಿಯಿಂದ ಮಾತಾಡಿಸ್ತಿದ್ರು. ಈಗ ಆ, ಸಾವಿರ ಲಕ್ಷ ಜನ ಪ್ರೀತಿಯಿಂದ ಮಾತಾಡಿಸ್ತಾರೆ. ಸೊ ಅದೊಂದು ಆಶೀರ್ವಾದ, ಜಾಸ್ತಿ ಆಶೀರ್ವಾದ ಸಿಕ್ಕಿದೆ.
ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಪ್ರತಿಭಾವಂತ ಕಲಾವಿದರು ಬರೋದಕ್ಕಿಂತ ಹೆಚ್ಚಾಗಿ ಅವ್ರು ಯಾರೋ ದುಡ್ಡು ಇರ್ತಾರೆ ಮತ್ತೆ ಇನ್ನೊಬ್ರು ಯಾರೋ ಕಾಂಟ್ಯಾಕ್ಟ್ ಆ ಥರದವ್ರಿಗೆ ಬರ್ತಾ ಇದ್ದಾರೆ. ಅಂಥದ್ರಲ್ಲಿ ನಿಮ್ಮನ್ನ ಗುರುತಿಸಿ ಸೆಲೆಕ್ಟ್ ಮಾಡ್ಕೊಂಡ್ರು Duniya Vijay ಅವ್ರ ಬಗ್ಗೆ ಏನು ಹೇಳಿ?
ವಿಜಯ್ ಸರ್ನ ನಾನು ಅವಾಗಲೇ ಹೇಳಿದೆ, ನನ್ನ ಜೀವ ಇರೋವರೆಗೂ ನಾನೊಬ್ಳು ಕಲಾವಿದೆಯಾಗಿ ಅಂತ ಒಬ್ಬ ನಿರ್ದೇಶಕನ ನಾನು ನಾನು ಯಾವತ್ತಿಗೂ ಮರೆಯಲ್ಲ. ಅವ್ರ ಋಣ ನನ್ನ ಕಡೆ ಅನ್ನದ ಅಗಳವರೆಗೂ ಇರುತ್ತೆ. ಆ, ಯಾಕೆ ಅಂತಂದರೆ ನೀವು ನೀವು ಹೇಳ್ದಂಗೆ ಅಂಥದ್ದೊಂದು ಪವರ್ಫುಲ್ ಕ್ಯಾರೆಕ್ಟರ್ಗೆ ಹೊಸ ಹುಡುಗಿನ ಆಯ್ಕೆ ಮಾಡೋದಿದೆಯಲ್ಲ, ಅದೊಂದು ರಿಸ್ಕ್ ತಗೊಂಡ್ರಲ್ಲ ನಿರ್ದೇಶಕರಾಗಿ, ಅದು ಅದು ನಿಜವಾಗ್ಲೂ ಅಯ್ಯಪ್ಪ, ನಂಗೆ ಅದು ನೆನೆಸ್ಕೊಂಡಾಗ ಹೆಂಗೆ ಅಂದರೆ, ನಾನು ತುಂಬ ದೇವ್ರನ್ನ ನಂಬೋದ್ರಿಂದ ನಾನು ದೇವರಿಗೆ ಎಷ್ಟು ಸಲ ನಮಸ್ಕಾರ ಮಾಡಿದ್ದೀನಿ ಗೊತ್ತಿಲ್ಲ. Thank you, ನನ್ನನ್ನು ಅವ್ರ ತಲೆಯಲ್ಲಿ ಆ, ಈ ಪಾತ್ರನ ಇವಳು ಮಾಡಬಹುದು ಅಂತ ಒಂದು ಯೋಚನೆನ ನನ್ ಅವ್ರ ತಲೆಗೆ ಕೊಟ್ಟಿದ್ದಕ್ಕೆ thank you so much ಅಂತ. ಸೊ ಅವ ಅದು ನಾನು ಅವಾಗಲೇ ಹೇಳ್ತಾ ಇದ್ದೆ, ಒಬ್ಬ ನಿರ್ದೇಶಕ ಕಥೆಯಲ್ಲಿ ಗೆಲ್ತಾನೆ, ಇನ್ನು ಪಾತ್ರಗಳ ಆಯ್ಕೆಯಲ್ಲಿ ಗೆಲ್ತಾನೆ ಅಂತ ಅಂದ್ಬಿಟ್ಟು ಮಿಕ್ಕಿದ್ದು ಇನ್ನು ಮಿಕ್ಕಿದ್ದೆಲ್ಲ ಆ ನಿರ್ದೇಶಕ ಮತ್ತು ಆ ನಿರ್ದೇಶಕನ ಕಥೆನ ವೀಕ್ಷಕರು ಗೆಲ್ಲಿಸ್ತಾರೆ, ಜನರು ಗೆಲ್ಲಿಸ್ತಾರೆ. ಸೊ ನಿರ್ದೇಶಕರಾಗಿ ಅವರು ಕತೆ ಬರೆದಾಗ ಮತ್ತು ಆ ಕತೆಗೆ ತಕ್ಕಂಗೆ ಕೆಲಸ ಮಾಡಿದಾಗಲೇ ಗೆದ್ದುಬಿಟ್ಟಿದ್ರು. ಸೊ ಭೀಮಾ ಗೆಲುವು ಆ, ಅದು ಎಕ್ಸ್ಟ್ರಾ ಬೋನಸ್ ಅದು ಸರ್ರ ಒಂದು ಇದಕ್ಕೆ.
ಏಕೆ ಅಂತಂದರೆ ಅವರು, ನಾನು ಅದೇ ಹೇಳ್ತಾ ಇದ್ದೆ, ಕಾಂಪ್ರಮೈಸ್ ಆಗಲ್ಲ. ಒಬ್ಬ ಒಬ್ಬ ಅದ್ಭುತ ಮೆಂಟರ್, ಒಬ್ಬ ಅದ್ಭುತ ಮನುಷ್ಯ. ಅವರು ಅವ್ರ ಜೊತೇಲಿ ವರ್ಕ್ ಮಾಡುವಾಗ ವರ್ಕ್ ಆಗ್ತಿದ್ದಂಗೆ ಪ್ರತಿ ಕ್ಷಣನೂ ಅವರು ಎಷ್ಟು ಇನ್ಫಾರ್ಮೇಟಿವ್ ಆಗಿ ನಮ್ಮ ಜೊತೆ ಕಳೀತಿದ್ರು ಕಲಾವಿದ್ರ ಜೊತೆ. ಅಂದರೆ ಅವರ ಒಂದು ಅವ್ರು ನಡ್ಕೊಂಬಂದ ಹಾದಿ ಇರ್ಬೋದು, ಅಥವಾ ಅವರ ಅವರು ತಗೊಂಡ ಕ್ರಮಗಳಿರ್ಬೋದು, ಅವರು ಅನುಭವಿಸಿದ ಅವಮಾನಗಳಿರ್ಬೋದು, ಅಥವಾ ಅವರಿಂದ ಆದಂಥ ಒಂದಷ್ಟು ತಪ್ಪುಗಳಿರಬಹುದು, ಗೊತ್ತಿಲ್ಲ. ಈ ಒಂದಷ್ಟು ಏ ಆಬ್ವಿಯಸ್ಲಿ ಒಂದಷ್ಟು ಜನದಿಂದ ಒಂದಷ್ಟು ಧೋರಣೆಗಳನ್ನ ನಾವು ಎದುರಿಸ್ಬೇಕಾಗತ್ತೆ. ಅದು ಪ್ರತಿಯೊಂದನ್ನು ಅವರು ಹಂಚ್ಕೊಳ್ಳುವಾಗ ನಮಗೆ, ನಾನು ಹೇಳ್ತಿದ್ದೆ ಯಾವಾಗಲೂ, ಓ ನೀವೊಂಥರ ಯೂನಿವರ್ಸಿಟಿ ಸರ್ ಅಂತ ಅಂದ್ಬಿಟ್ಟು. ಸೊ ಕೆಲವೊಂದು ಸಲ ಕೆಲವೊಬ್ಬರು ಅನುಭವಿಸಿದ ಅನುಭವಗಳಿರುತ್ತಲ್ಲ, ಅದು ನಮಗೆ ಪಾಠಗಳಾಗತ್ತೆ. ಸೊ ಆ ಥರದ್ದು ಒಂದಷ್ಟು ಅವರು ನಮಗೆ ಬದುಕಿನ ಒಂದಷ್ಟು ವಿಷಯಗಳನ್ನ ಯಾವಾಗಲೂ ಹೇಳ್ಕೊ ಹೇಳ್ತಿದ್ರು. ಸೊ ಅದು ಬಿಟ್ಟರೆ ವಿಜಯ್ ಸರ್ನ ವಿಜಯ್ ಸರ್ ಬಗ್ಗೆ ಹೇಳಬೇಕು ಅಂತಂದರೆ ಅವ್ರು ಅವರೊಬ್ಬ ಅಧ್ಯಾತ್ಮ ಮನುಷ್ಯ. ಅಧ್ಯಾತ್ಮದಲ್ಲಿ ಹೆಚ್ಚು, ಹೌದು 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 ಅವರು ಪ್ರಾಕ್ಟಿ ಬಟ್ ಅವ್ರನ್ನ ನೋಡಿದಾಗ ಹಂಗೆ ಅನ್ಸಲ್ಲ, ಬಟ್ ಅವ್ರನ್ನ ಹತ್ರದಿಂದ ನೋಡಿದಾಗ ಗೊತ್ತಾಗುತ್ತೆ, ಸಖತ್ ಸೆನ್ಸಿಬಲ್ ವ್ಯಕ್ತಿ.
ಅವ್ರ ಬಗ್ಗೆ ಜಾಸ್ತಿ ಒಲವಿದೆ. ಅಂದ್ರೆ ಅವರು ದುನಿಯಾ ವಿಜಯ್ ನೋಡಿದ್ರೆ ಸ್ವಲ್ಪ ಖಡಕ್ ಮನ್ಸ, ಖಡಕ್ ಏನೋ ಒಂದು ಇದೇ ತರ ಇರ್ತಾರೆ ಅಂತ ಅನ್ಸುತ್ತೆ.
ಅದೇ ಹೌದು, ನೋಡಕ್ಕೆ ಹಂಗೆ ಅನ್ನಿಸ್ತಾರೆ, ಬಟ್ ನಿಜವಾಗ್ಲೂ ಹೇಳ್ತೀನಿ, ತುಂಬ ಸರಳ ವ್ಯಕ್ತಿತ್ವದ ಸ್ವಭಾವದವರು. ನಮಸ್ತೆ ಸರ್. ನನ್ನ ಪಾತ್ರದ ಹೆಸರು ಜಾನಕಿ ಅಂತ, ಇನ್ಸ್ಪೆಕ್ಟರ್ ಜಾನಕಿ ಅಂತ ಕುಂಭಸಂಭವ ಅಂದರೆ ನಮ್ಮ ಸಿನಿಮಾದಲ್ಲಿ ನಾನು ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ. ಸೊ ಇದು ಭ್ರೂಣ ಹತ್ಯೆ ಒಂದು ವಿಷಯದ ಸುತ್ತ ನಡೆಯುವಂಥ ಕಥೆ. ಸೊ ಈ ಕಥೆಯಲ್ಲಿ ಕೆಲವೊಂದು ಸಲ ಅಪರಾಧಗಳು ನಡೆದಾಗ ಸಮಾಜದಲ್ಲಿ ಅಪರಾಧದ ಸುತ್ತ ಒಂದು ಕಾರಣಗಳಿರುತ್ತೆ, ಅದರದ್ದೇ ಆದ ಒಂದು ಏನಕ್ಕೆ ಆಗ್ತಾ ಇದೆ ಅಪರಾಧ ಅನ್ನೋದಿರುತ್ತೆ. ಸೊ ಏನಕ್ಕೆ ಆಗ್ತಿದೆ ಅನ್ನೋದ್ರ ಬಗ್ಗೆ ಈ ಸಿನಿಮಾ ಹೇಳ್ತಾ ಹೋಗುತ್ತೆ. ಯಾರ್ಯಾರು ಭಾಗಿಯಾಗಿದ್ರು, ಏನು ಎತ್ತ. ಏಕೆಂದರೆ ಸಮಾಜದ ಪ್ರತಿಯೊಂದು ಅಂಗಗಳು ಅಪರಾಧಕ್ಕೆ ಅಂದರೆ ಹೌದು ಹೌದು ಅಂಟ್ಕೊಂಡಿರುತ್ತೆ.
ಸಂಬಂಧ.
ಸೊ ಗಿರಿಜಾ ಅದನ್ನು ಹೇಗೆ ಭೇದಿಸ್ತಾಳೆ, ಮತ್ತು ಈ ಅಪರಾಧ ಆಗಿರುವಂಥ ಯಾರಿಂದ ಆಗಿದೆ ಅನ್ನೋದಕ್ಕೆ ಅನ್ನೋದ್ರ ಬಗ್ಗೆ ತರ್ಕಿಸಿ ಹೇಗೆ ಅವಳು ಏನು ಶಿಕ್ಷೆ ಕೊಡಿಸ್ತಾಳೆ ಅನ್ನೋದು ಕ್ಯಾರೆಕ್ಟರ್, ಆ ಥರದ್ದು ಒಂದು ಕ್ಯಾರೆಕ್ಟರ್ನ ನಾನು ಪ್ಲೇ ಮಾಡಿದ್ದೀನಿ ಸರ್.
ಹ್ಮ್. ಓಕೆ, ಈಗ ಭೀಮಾ ಚಿತ್ರಕ್ಕೆ ಎಂಟ್ರಿ ಕೊಡೋಕ್ಕೂ ಮೊದಲು ನಿಮ್ಮ ಲೈಫು, ಚಿತ್ರಕ್ಕೆ ಎಂಟ್ರಿ ಕೊಟ್ಟ ಮೇಲೆ ನಿಮ್ಮ ಲೈಫು ಏನ್ ಬದಲಾವಣೆ ಆಗ್ತದೆ, ಯಾವ ರೀತಿ ರೆಕಗ್ನೈಸ್ ಮಾಡ್ತಾ ಇದ್ದಾರೆ ಜನ?
ಒಂದು ಮೇಜರ್ ಬದಲಾವಣೆ, ಭೀಮಾಗೂ ಮೊದಲು ನಾನು ರಂಗಭೂಮಿಯಲ್ಲಿ ತೊಡಗಿಸ್ಕೊಂಡಿದ್ದೆ. ಸೊ ಈ ಇನ್ನು ಈಗ ಆಫ್ಟರ್ ಭೀಮಾ ಏನು ಅಂತಂದರೆ ಸಿನಿಮಾಗಳಲ್ಲಿ ಜಾಸ್ತಿ, ಒಂದಷ್ಟು ಸಿನಿಮಾಗಳಲ್ಲಿ ನಾನು ಬ್ಯುಸಿ ಇರೋದ್ರಿಂದ ಥಿಯೇಟ್ರಿಗೆ ನಾನು ಹೆಚ್ಚು ಸಮಯನ ಕೊಡೋಕ್ಕಾಗ್ತಿಲ್ಲ. ಅದೊಂದು ಮೇಜರ್ ಬದಲಾವಣೆ. ಅದೆಲ್ಲ ಬಿಟ್ಟರೆ ಇನ್ನೇನು ಅಷ್ಟು ಬದಲಾವಣೆ ಅಂತ ಅನ್ನಿಸ್ತಾ ಇಲ್ಲ. ಜನರ ಪ್ರೀತಿ. ಸೊ ರಂಗಭೂಮಿಯಲ್ಲಿ ನಾನು ಪಾತ್ರ ಗೆದ್ದಾಗ ನನ್ನನ್ನು ಒಂದು ನೂರು ಜನ ಪ್ರೀತಿಯಿಂದ ಮಾತಾಡಿಸ್ತಿದ್ರು. ಈಗ ಸಾವಿರ ಲಕ್ಷ ಜನ ಪ್ರೀತಿಯಿಂದ ಮಾತಾಡಿಸ್ತಾರೆ. ಸೊ ಅದೊಂದು ಆಶೀರ್ವಾದ, ಜಾಸ್ತಿ ಆಶೀರ್ವಾದ ಸಿಕ್ಕಿದೆ.
ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಪ್ರತಿಭಾವಂತ ಕಲಾವಿದರು ಬರೋದಕ್ಕಿಂತ ಹೆಚ್ಚಾಗಿ ಅವ್ರು ಯಾರೋ ದುಡ್ಡು ಇರ್ತಾರೆ ಮತ್ತೆ ಇನ್ನೊಬ್ರು ಯಾರೋ ಕಾಂಟ್ಯಾಕ್ಟ್ ಆ ಥರದವ್ರಿಗೆ ಬರ್ತಾ ಇದ್ದಾರೆ. ಅಂಥದ್ರಲ್ಲಿ ನಿಮ್ಮನ್ನ ಗುರುತಿಸಿ ಸೆಲೆಕ್ಟ್ ಮಾಡ್ಕೊಂಡ್ರು ದುನಿಯಾ ವಿಜಯ್ ಅವ್ರ ಬಗ್ಗೆ ಏನ್ ಹೇಳಿ?
ವಿಜಯ್ ಸರ್ನ ನಾನು ಅವಾಗಲೇ ಹೇಳಿದೆ, ನನ್ನ ಜೀವ ಇರೋವರೆಗೂ ನಾನೊಬ್ಳು ಕಲಾವಿದೆಯಾಗಿ ಅಂತ ಒಬ್ಬ ನಿರ್ದೇಶಕನ ನಾನು ನಾನು ಯಾವತ್ತಿಗೂ ಮರೆಯಲ್ಲ. ಅವ್ರ ಋಣ ನನ್ನ ಕಡೆ ಅನ್ನದ ಅಗಳವರೆಗೂ ಇರುತ್ತೆ. ಯಾಕೆ ಅಂತಂದರೆ ನೀವು ನೀವು ಹೇಳ್ದಂಗೆ ಅಂಥದ್ದೊಂದು ಪವರ್ಫುಲ್ ಕ್ಯಾರೆಕ್ಟರ್ಗೆ ಹೊಸ ಹುಡುಗಿನ ಆಯ್ಕೆ ಮಾಡೋದಿದೆಯಲ್ಲ, ಅದೊಂದು ರಿಸ್ಕ್ ತಗೊಂಡ್ರಲ್ಲ ನಿರ್ದೇಶಕರಾಗಿ, ಅದು ಅದು ನಿಜವಾಗ್ಲೂ ಅಯ್ಯಪ್ಪ, ನಂಗೆ ಅದು ನೆನೆಸ್ಕೊಂಡಾಗ ಹೆಂಗೆ ಅಂದರೆ, ನಾನು ತುಂಬ ದೇವ್ರನ್ನ ನಂಬೋದ್ರಿಂದ ನಾನು ದೇವರಿಗೆ ಎಷ್ಟು ಸಲ ನಮಸ್ಕಾರ ಮಾಡಿದ್ದೀನಿ ಗೊತ್ತಿಲ್ಲ. Thank you, ನನ್ನನ್ನು ಅವ್ರ ತಲೆಯಲ್ಲಿ ಈ ಪಾತ್ರನ ಇವಳು ಮಾಡಬಹುದು ಅಂತ ಒಂದು ಯೋಚನೆನ ನನ್ನ ಅವ್ರ ತಲೆಗೆ ಕೊಟ್ಟಿದ್ದಕ್ಕೆ thank you so much ಅಂತ. ಸೊ ಅವ ಅದು ನಾನು ಅವಾಗಲೇ ಹೇಳ್ತಾ ಇದ್ದೆ, ಒಬ್ಬ ನಿರ್ದೇಶಕ ಕಥೆಯಲ್ಲಿ ಗೆಲ್ತಾನೆ, ಇನ್ನು ಪಾತ್ರಗಳ ಆಯ್ಕೆಯಲ್ಲಿ ಗೆಲ್ತಾನೆ ಅಂತ ಅಂದ್ಬಿಟ್ಟು ಮಿಕ್ಕಿದ್ದು ಇನ್ನು ಮಿಕ್ಕಿದ್ದೆಲ್ಲ ಆ ನಿರ್ದೇಶಕ ಮತ್ತು ಆ ನಿರ್ದೇಶಕನ ಕಥೆನ ವೀಕ್ಷಕರು ಗೆಲ್ಲಿಸ್ತಾರೆ, ಜನರು ಗೆಲ್ಲಿಸ್ತಾರೆ. ಸೊ ನಿರ್ದೇಶಕರಾಗಿ ಅವರು ಕತೆ ಬರೆದಾಗ ಮತ್ತು ಆ ಕತೆಗೆ ತಕ್ಕಂಗೆ ಕೆಲಸ ಮಾಡಿದಾಗಲೇ ಗೆದ್ದುಬಿಟ್ಟಿದ್ರು. ಸೊ ಭೀಮಾ ಗೆಲುವು ಅದು ಎಕ್ಸ್ಟ್ರಾ ಬೋನಸ್ ಅದು ಸರ್ರ ಒಂದು ಇದಕ್ಕೆ. ಏಕೆ ಅಂತ ಅಂದರೆ ಅವರು, ನಾನು ಅದೇ ಹೇಳ್ತಾ ಇದ್ದೆ, ಕಾಂಪ್ರಮೈಸ್ ಆಗಲ್ಲ. ಒಬ್ಬ ಒಬ್ಬ ಅದ್ಭುತ ಮೆಂಟರ್, ಒಬ್ಬ ಅದ್ಭುತ ಮನುಷ್ಯ. ಅವರು ಅವ್ರ ಜೊತೇಲಿ ವರ್ಕ್ ಮಾಡುವಾಗ ವರ್ಕ್ ಆಗ್ತಿದ್ದಂಗೆ ಪ್ರತಿ ಕ್ಷಣನೂ ಅವರು ಎಷ್ಟು ಇನ್ಫಾರ್ಮೇಟಿವ್ ಆಗಿ ನಮ್ಮ ಜೊತೆ ಕಳೀತಿದ್ರು ಕಲಾವಿದ್ರ ಜೊತೆ. ಅಂದರೆ ಅವರ ಒಂದು ಅವ್ರು ನಡ್ಕೊಂಬಂದ ಹಾದಿ ಇರ್ಬೋದು, ಅಥವಾ ಅವರ ಅವರು ತಗೊಂಡ ಕ್ರಮಗಳಿರ್ಬೋದು, ಅವರು ಅನುಭವಿಸಿದ ಅವಮಾನಗಳಿರ್ಬೋದು, ಅಥವಾ ಅವರಿಂದ ಆದಂಥ ಒಂದಷ್ಟು ತಪ್ಪುಗಳಿರಬಹುದು, ಗೊತ್ತಿಲ್ಲ. ಈ ಒಂದಷ್ಟು ಏ ಆಬ್ವಿಯಸ್ಲಿ ಒಂದಷ್ಟು ಜನದಿಂದ ಒಂದಷ್ಟು ಧೋರಣೆಗಳನ್ನ ನಾವು ಎದುರಿಸ್ಬೇಕಾಗತ್ತೆ. ಅದು ಪ್ರತಿಯೊಂದನ್ನು ಅವರು ಹಂಚ್ಕೊಳ್ಳುವಾಗ ನಮಗೆ, ನಾನು ಹೇಳ್ತಿದ್ದೆ ಯಾವಾಗಲೂ, ಓ ನೀವೊಂಥರ ಯೂನಿವರ್ಸಿಟಿ ಸರ್ ಅಂತ ಅಂದ್ಬಿಟ್ಟು. ಸೊ ಕೆಲವೊಂದು ಸಲ ಕೆಲವೊಬ್ಬರು ಅನುಭವಿಸಿದ ಅನುಭವಗಳಿರುತ್ತಲ್ಲ, ಅದು ನಮಗೆ ಪಾಠಗಳಾಗತ್ತೆ. ಸೊ ಆ ಥರದ್ದು ಒಂದಷ್ಟು ಅವರು ನಮಗೆ ಬದುಕಿನ ಒಂದಷ್ಟು ವಿಷಯಗಳನ್ನ ಯಾವಾಗಲೂ ಹೇಳ್ಕೊ ಹೇಳ್ತಿದ್ರು. ಸೊ ಅದು ಬಿಟ್ಟರೆ ವಿಜಯ್ ಸರ್ನ ವಿಜಯ್ ಸರ್ ಬಗ್ಗೆ ಹೇಳಬೇಕು ಅಂತಂದರೆ ಅವ್ರು ಅವರೊಬ್ಬ ಅಧ್ಯಾತ್ಮ ಮನುಷ್ಯ. ಅಧ್ಯಾತ್ಮದಲ್ಲಿ ಹೆಚ್ಚು, ಹೌದು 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 ಅವರು ಪ್ರಾಕ್ಟಿ ಬಟ್ ಅವ್ರನ್ನ ನೋಡಿದಾಗ ಹಂಗೆ ಅನ್ಸಲ್ಲ, ಬಟ್ ಅವ್ರನ್ನ ಹತ್ರದಿಂದ ನೋಡಿದಾಗ ಗೊತ್ತಾಗುತ್ತೆ, ಸಖತ್ ಸೆನ್ಸಿಬಲ್ ವ್ಯಕ್ತಿ.
ದೇವ್ರ ಬಗ್ಗೆ ಒಲವಿದೆ. ಅಂದ್ರೆ ಅವರು ದುನಿಯಾ ವಿಜಯ್ ನೋಡಿದ್ರೆ ಸ್ವಲ್ಪ ಖಡಕ್ ಮನ್ಸ, ಖಡಕ್ ಏನೋ ಒಂದು ಇದೇ ತರ ಇರ್ತಾರೆ ಅನ್ಸುತ್ತೆ.
ಅದೇ ಹೌದು, ನೋಡಕ್ಕೆ ಹಂಗೆ ಅನ್ನಿಸ್ತಾರೆ, ಬಟ್ ನಿಜವಾಗ್ಲೂ ಹೇಳ್ತೀನಿ, ತುಂಬ ಸರಳ ವ್ಯಕ್ತಿತ್ವದ ಸ್ವಭಾವದವರು.